ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ. ಸದ್ಗುರು ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ವೀರೇಶ್ವರ ಮಹಾರಾಜ್ ಕಿ ಜೈ. ದಾದಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತೇಶ್ವರ ಹರ ಹರ ಮಹಾದೇವ. ಪ್ರಸಾದ ಚಾಲು ಆಗುತ್ತನ ಶಿವಾಯ ನಮಃ ಅನ್ಬೇಕು. ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ ಶಿವಾಯ ನಮೋ. ಎಲ್ಲರನ್ರಿ ಶಿವಾಯ ನಮೋ ಶಿವಾಯ ನಮೋ.
ನಮ್ಮ ಜನರು ಹೆಂಗ್ ಹೋಗಿ ಬರ್ಬೇಕಂದ್ರ ಅವ್ರ ಒಂದು ಕೂದಲು ಎಳೆನೂ ಕೂಡ ತೊಂದರೆ ಅವ್ರಿಗೆ ಆಗಬಾರ್ದು.
ಇದು ಕಾರ್ಯಕ್ರಮ ಧರ್ಮಸಭೆ ಅಲ್ಲ, ಇದು ಪೂಜಾ ಕಾರ್ಯಕ್ರಮ ಮುಕ್ತಾಯದಾಗ ಇವರು ಪೂಜ್ಯರು ನಿಮ್ಮೆಲ್ಲರಿಗೂ ಒಮ್ಮಿಂದೊಮ್ಮೆ ಕಾಶಿ ಹೋಗೋದ್ರ ಬಗ್ಗೆ ಹೇಳಿದ್ರಲ್ಲ ಅಂತ ಗಾಬರಿ ಆಗಿರ್ಬೋದು ನಿಮ್ಗೆ. ಆದ್ರೆ ನಾವು ಸಂಕಲ್ಪ ಮಾಡೀವಿ, ಅವರು ನಾವು ಕೂಡಿ ಕುಕ್ನೂರು ಶ್ರೀಗಳು, ಸೂಗೂರು ಶ್ರೀಗಳು ಯಾಕೆ ಮಾತಾಡ್ತಾರೆ? ತಮ್ಮ ನಿಮ್ಮ ಸಲಿಗೆ ಅವ ಬಾಳೆಹಣ್ಣ ಅಲ್ಲಿ ಸುಮ್ ಕುಂದ್ರ ಸ್ವಲ್ಪ ಬಾಳೆಹಣ್ಣ ಎಲ್ಲ ರೆಡಿ ಆಗ್ಯಾವ, ನೀವು ಗದ್ದಲ ಮಾಡೋದು ಗೊತ್ತಾಗ್ಯದ ನಮ್ಗ. ಟೈಮ್ ಭಾಳ ಆಗ್ಯದ. ಪ್ರತಿ ವರ್ಷ ಏಳುವರೆಗೆ ಪ್ರಾರಂಭ ಆಗ್ತಿತ್ತು. ಈಗ ಇನ್ನು ಐದು ನಿಮಿಷದಾಗ ಪ್ರಸಾದ ಚಾಲು ಆಗ್ತದ. ತಾವೆಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ಮಾಡಿದ ನಂತರ ಈ ಕಾರ್ಯಕ್ರಮ ಧರ್ಮಸಭೆ ಪ್ರಾರಂಭ ಆಗ್ತದ. ಅತಿಥಿಗಳು ಬಂದಾರ ಮತ್ತ ಎಲ್ಲ ಪೂಜ್ಯರು ಬಂದಾರ. ಈ ಪೂಜ್ಯರ ಜೊತೆಗೆ ಪ್ರಸಾದ ಮುಗಿದ ನಂತರ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಎಲ್ಲರೂ ಬಂದು ಶಾಂತ ರೀತಿಯಿಂದ ಕುಂದಿರ್ಬೇಕು. ಎಲ್ಲರೂ ಈಗಾಗಲೇ ಮಹಾಪೂಜೆಯಲ್ಲಿ, ಶಿವನ ಪೂಜೆಯಲ್ಲಿ ಪಾಲ್ಗೊಂಡಿರಿ. ನಿಮ್ಮ ನಿಮ್ಮ ಲಿಂಗ ಇದ್ರೆ ನಮಸ್ಕಾರ ಮಾಡ್ಕೋರಿ, ನೀವು ರುದ್ರಾಕ್ಷಿ ಇದ್ರೆ ನಮಸ್ಕಾರ ಮಾಡ್ಕೋರಿ, ಇರ್ಲಿಲ್ಲ ಅಂದ್ರೆ ಮ್ಯಾಲ ಕೈ ಎತ್ತಿ ನಮಸ್ಕಾರ ಮಾಡ್ಬೇಕು. ಇವತ್ತ ದೀಕ್ಷಾ ಕಾರ್ಯಕ್ರಮ ಅದ. ಈ ಕಾರ್ಯಕ್ರಮ ಮುಗಿದ ತಕ್ಷಣವೇ ದೀಕ್ಷಾ ಕಾರ್ಯಕ್ರಮ ಬೆಳಿಗ್ಗೆ ಮಾಡಂಗಿಲ್ಲ, ಯಾಕಂದ್ರೆ ಬಹಳ ರಾತ್ರಿ ಆಗ್ತದ. ನೀವು ಎಲ್ಲೆಲ್ಲಿ ಮಕ್ಕೊಂಡಿರ್ತಾರೋ ಎಷ್ಟೋ ಮಂದಿ ತಪ್ಪಿಸ್ಕೊಂಡು ಓಡೋಗ್ಯಾರ. ಅದಕ್ಕೆ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದ. ಪೂಜ್ಯರಂದ್ರು ಎಲ್ಲಿಂದ ಬರ್ಲಕತ್ತಾರ ಮಂದಿ ಅಂತ ಒಬ್ಬವನ ಕಿಂಡಿಗೆ ಬಂದಂಗ ಬರ್ಲಕತ್ತಾರ ಮಂದಿ ಒಳಗೆ. ಸಣ್ಣದ ಬಾಗಿಲದ ನಮ್ದು. ಈ ನಮ್ಮ ಈ ಕಾರ್ಯಕ್ರಮದ ಒಳಗೆ ಇನ್ನಿಷ್ಟು ಮಂದಿ ಈಗೀಗ ಬಂದಾರ, ಬಂದು ಅವರು ಕೂಡ ಪಾಲ್ಗೊಂಡಿದ್ದಾರೆ. ನೀವೆಲ್ಲರೂ ಈಗಾಗಲೇ ಮಹಾಪೂಜೆಯಲ್ಲಿ ಪಾಲ್ಗೊಂಡಿರಿ. ಶಾಂತ ರೀತಿಯಿಂದ ಗದ್ದಲ ಮಾಡಲಾರ್ದಂಗ ಏನ್ ಸಾಲು ಕೂತಿರಲ್ಲ, ಒಬ್ರಿಗೊಬ್ರು ಮುಖ ಮಾಡ್ಕೊಂಡು ಕೂತ್ಬಿಡ್ರಿ. ಪ್ರಸಾದ ಎಲ್ಲರಿಗೂ ನೀಡ್ತಾರ. ಚಂದ ಊಟ ಮಾಡ್ರಿ, ಚಲ್ಬಾಡ್ರಿ, ಒಂದ್ ಅಗಳನ್ನು ಚಲ್ಬಾಡ್ರಿ. ದಯವಿಟ್ಟು ಹೇಳ್ತೀನಿ, ಮಹಾಪ್ರಸಾದದ ಶಿವನ ಪ್ರಸಾದದ ಒಂದ್ ಅಗಳು ಚೆಲ್ವಿ ಅಂದ್ರ ಮಹಾಪಾಪ ಬರ್ತದ. ಯಾಕಂತ ಕೇಳಿದ್ರ ಒಬ್ಬ ರೈತ ಒಂದು ಒಂದು ಪದಾರ್ಥವನ್ನ ತಯಾರು ಮಾಡ್ಬೇಕಾದ್ರ ನಾಲ್ಕು ತಿಂಗಳು ದುಡಿತಾನವ. ನಾಲ್ಕು ತಿಂಗಳ ಕಣ್ಣ ಕಣ್ಣಿಟ್ಟು ದುಡಿತಾನ. ಪ್ರಾಣಿಗಳು, ಪಕ್ಷಿಗಳು ಅನೇಕ ಆ ಕಷ್ಟಗಳನ್ನು ಬರುವಂತ ದಿನಗಳನ್ನ ಕಾಯ್ಕೊಂಡು ಆ ಪದಾರ್ಥಗಳನ್ನು ತಯಾರು ಮಾಡಿ ನಮಗ್ ಕೊಟ್ಟಾನ. ಅದು ತಂದು ಮಡಿವಾಳಪ್ಪನ ಮಹಾಪ್ರಸಾದ ಆಗ್ಯದ. ಈಗ ಗುಗ್ರಿ, ಬಾಳೆಹಣ್ಣ, ದ್ರಾಕ್ಷಿ ಮತ್ತ ಆ ಕಚೂರಿ, ಇನ್ನೂ ಏನೇನೋ ಪ್ರಸಾದ ಬಂದದ. ಎಲ್ಲರೂ ಚಂದ ಕುಂತು ತಿಂದು ಹೆಚ್ಚಿಗೆ ನೀಡ್ಸ್ಕೋಬ್ಯಾಡ್ರಿ, ಚೆಲ್ಬ್ಯಾಡ್ರಿ. ನಿಮ್ಗೆ ಏನಾದ್ರೂ ಹೆಚ್ಚಿಗೆ ಅಕಸ್ಮಾತ್ ಆಯ್ತಂದ್ರೆ ನಿಮ್ಮ ಮನೆಗೆ ಕಟ್ಕೊಂಡು ಮನೆಗೆ ಒಯ್ದು ಮತ್ ಮರುದಿನ ತಿನ್ರಿ, ಅದಕ್ಕೆ ಬೇಡ ಅನ್ನಂಗಿಲ್ಲ. ಪೂಜ್ಯರು ಇವತ್ತು ಈಗಾಗಲೇ ಕಾಶಿ ಯಾತ್ರಾ ಬಗ್ಗೆ ಬಹಳ ಚಂದ ಹೇಳ್ಯಾರ. ನಿಮ್ಗೆಲ್ಲರಿಗೂ ಹೇಳ್ತೀವಿ, ನೀವೆಲ್ಲರೂ ಕಾಶಿ ಯಾತ್ರೆ ಮಾಡೋದಂದ್ರ ಪುಣ್ಯ ಬೇಕು ಅನ್ನುವಂತ ಮಾತನ್ನ ನಮ್ಗೆ ಆಮೇಲೆ ಸಮಾರಂಭದಾಗ ಹೇಳ್ತೀವಿ. ಕಾಶಿ ಯಾಕೆ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಇವ್ರು ಬರೇ ನೀವು ತಯಾರಾಗ್ರಿ, ನೀವು ಕಾಶಿಗೆ ಹೋಗಕ್ ಗಟ್ಟಿಯಾಗಿ ತಯಾರಾಗ್ರಿ, ರೊಕ್ಕದ ವಿಚಾರ ಮಾಡಬೇಡ್ರಿ. ಒಂದು ರೇಲ್ ಮುಗಿಸ್ಬಿಡ್ತೀವಿ ಪೂರ್ತಿ. ನಮ್ಮ ಕಲಬುರಗಿಯಿಂದ ಸೀದಾ ಕಾಶಿಗೆ, ಎಲ್ಲಿ ಇಳಿಯೋದಿಲ್ಲ ಬಿಡೋದಿಲ್ಲ. ನೀವು ಅಲ್ಲೇ ಊಟ, ಟ್ರೈನಿಗೆ ಊಟ, ಅಲ್ಲೇ ನಿದ್ದಿ, ನಿಮ್ಗೊಂದೊಂದು ಮಲ್ಕೊಳಕ್ ಶೀಟ, ನಿಮ್ಗೆಲ್ಲ ಏನ್ ವ್ಯವಸ್ಥೆ ಮಾಡ್ಬೇಕು ಎಲ್ಲ ಒಳಗೆ ಮಾಡ್ತೀವಿ. ಅಲ್ಲಿ ಕಾಶಿ ಉಳಿದು ಮತ್ತು ತ್ರಿಕೂಟ ಸಂಗಮ ಸ್ನಾನ ಮಾಡಿಸಿ, ಪ್ರಯಾಗ ಅಂತ ಏನು ಕರೆದ್ರಲ್ಲ ಅಲ್ಲಿ ಸ್ನಾನ ಮಾಡಿಸಿ, ಕಾಶಿಗೆ ಹೋಯ್ದು ಅಲ್ಲೇ ಗಂಗಾ ನದಿ ಸ್ನಾನ ಮಾಡಿಸಿ, ಅಯೋಧ್ಯದ ರಾಮನ ಭೇಟಿ ಮಾಡಿಸಿ, ಮತ್ತೆ ಸೀತಾಮಾತೆಯ ಒಂದು ಕ್ಷೇತ್ರದ ಅಲ್ಲಿ ಭೇಟಿ ಮಾಡಿಸಿ, ಎಲ್ಲ ಕರ್ಕೊಂಡ್ಬಂದು ನಿಮ್ಗೆ ಕಲಬುರಗಿ ತಂದು ಬಿಡ್ತೀವಿ. ನಿಮ್ಗೆ ತಂದು ಬಿಟ್ಟ ಬಳಕ ನಿಮ್ ನಿಮ್ಮ ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕನ್ನುವಂಥ ವ್ಯವಸ್ಥೆಯನ್ನು ನಾವು ಚೌಕಟ್ಟು ಹಾಕ್ತೀವಿ. ಆ ಪ್ರಕಾರ ನೀವೆಲ್ಲ ತಯಾರಾಗಬೇಕು. ಯಾಕಂದ್ರೆ ರೈಲ್ವೆ ಟಿಕೆಟ್ ತೆಗಿಬೇಕಾದ್ರೆ ಕನಿಷ್ಠ ಒಂದು ಎರಡು ಮೂರು ತಿಂಗಳ ಬೇಕು. ರೈಲ್ವೆ ಟಿಕೆಟ್ ಸಿಗಂಗಿಲ್ಲ. ಮೊನ್ನೆ ನಾ ಪ್ರಯಾಗಕ್ಕೆ ಹೋಗ್ಬೇಕಾದ್ರೆ ನನಗೆ ನಾನಾ ಮಂದಿಗೆ ಹಚ್ಚಿದ ಟಿಕೆಟ್ ಸಿಗ್ಲಿಲ್ಲ. ಬಾಂಬೆಗೆ ಹೋಗಿ ಬಾಂಬೆನಿಂದ ಕಡೆ ಹೋಗಿ ನಾನು. ನೀವು ಕಾಶಿ ಹೋಗಿ ಪ್ರಯಾಗಕ್ಕೆ ಹೋಗಿ ಬಂದದ್ದು ಕತಿ ನಾನು ಆಮೇಲೆ ಹೇಳ್ತೀನಿ. ಎಲ್ಲರೂ ಶಾಂತ ರೀತಿಯಿಂದ ಒಂದ್ಸಲ ಜೈ ಹೊಡ್ರಿ ನೀವು. ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ.
डॉक्टर महाराज की।
ಶಾಂತ ರೀತಿಯಿಂದ ಕುತ್ಕೊಂಡು ಪ್ರಸಾದ ಮಾಡಬೇಕು. ನಾವು ಅಪ್ಪಗಳು ಹೋಗಿ ಒಳಗೆ ಹೋಗಿ ಹೊರಗೆ ಬರ್ತೀವಿ. ಬರೋದ್ರೊಳಗೆ ನಿಮ್ಮ ಪ್ರಸಾದ ಮುಗಿಬೇಕು. ನಮ್ಮ ಚೇರ್ಮನ್ ಆ ಕಡಕೋಳ ಸಂಗನಗೌಡ ಮಾಲಿ ಪಾಟೀಲ್ ಅವ್ರು ಬಂದಾರ. ಅವ್ರ ನೇತೃತ್ವದಾಗೆ ಎಲ್ಲಾ ಗಂಡಾಳಿಗೆ ಕರ್ಕೊಂಡು ಹೋದ್ ಕಾಶಿಗೆ. ಅವ್ರಿಗೆ ಬಿಡಲ್ಲ ಈ ಸಲ. ನಮ್ಮ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಂಗನಗೌಡರಿಗೆ, ನಮ್ಮ ಬಸವ ಮಾಸ್ತರ್ಗೆ, ನಮ್ಮ ಪಟೇಲ್ಗ, ಎಲ್ಲ ಮಂದಿ ಒಂದು ಎಂಟತ್ತು ಮಂದಿಗೆ ಅದನ್ನ ಟೀಮ್ ತಯಾರು ಮಾಡ್ತೀವಿ. ಗಂಡಾಳಿನ ಟೀಮ್ ತಯಾರು ಮಾಡ್ತೀವಿ ಮತ್ತು ತಾಯಂದ್ರ ಟೀಮ್ ಒಂದ್ ನಾಲ್ಕೈದು ಮಂದಿ ತಯಾರು ಮಾಡಿ ಅವ್ರ ಹೆಸರುಗಳ ಲಿಸ್ಟು, ಫೋನ್ ನಂಬರ್ ಎಲ್ಲ ಕೊಡ್ತೀವಿ. ತಯಾರಾಗ್ರಿ ಅನ್ನುವಂಥ.
ಪ್ರಸಾದವನ್ನು ಮಾಡಬೇಕು.
ಶಿವಾಯ ನಮಃ, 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 OM shivaya ನಮಃ, ಶಿವಾಯ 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 ನಮಃ.
ಶಿವಾಯ ನಮಃ, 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 ಶಿವಾಯ.
ಹೊಟ್ಟೆ ತುಂಬ ತಿನ್ರಿ, ಕೆಡಿಸ್ಬ್ಯಾಡ್ರಿ. ಹೆಚ್ಚು ಉಳಿದ್ರೆ ನೀವು ಮನೆಗೆ ಹೋಗಿ ಚೆಲ್ಲಬ್ಯಾಡ್ರಿ, ದಯಮಾಡಿ.
ಸಂತ್ಯ
ಇಷ್ಟೇ ವಿನಂತಿ.
ಹಿಡ್ಕೊಂಡಿಂತ ಹೌದು ಗಾಡಿ ಕಜೀರಿ ಹೌದು ಚಲೋ. ಹಾಂ ಹಾಯ್ ಓಕೆ ಆರಾಮಣ್ಣು ಲೇ ಮಯ್ಯ ಹೌದಾ ಬಾ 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 ಬಾ. ಹಾಂ ತಿನ್ನು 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 ಆರಾಮ್ ತಿನ್ನು ಆರಾಮ್ ತಿನ್ನು ಆರಾಮ್ ತಿನ್ನು. ಹಾಂ ಹಾಂ.
ಎಲ್ಲಿ? ಹಾಂ, ತಿನ್ ತಿನ್ ತಿನ್ನು. <laughs> ಓಕೆ, ಆರಾಮ್ ತಿನ್ರಿ, ಆರಾಮ್ ತಿನ್ರಿ, ಆರಾಮ್ ತಿನ್ನು. ಹಾಂ, ಬಾಯ್ ಬಾಯ್.
ಮಹಾರಾಜ್ ಕಿ ಕಟಸ್ಥಲ ಬ್ರಹ್ಮ ಡಾಕ್ಟರ್ ತುಮಣಿ ಶಿವಾಚಾರ್ಯ ಮಹಾರಾಜ್ ಕಿ.
ಕಡಕೋಳ ಮಡಿವಾಳೇಶ್ವರ.